ಬಹಳ ಅದ್ಭುತವಾದ ಪ್ರದರ್ಶನ. ಈ ಟೈಪ್ ಕುಸ್ತಿ ಪಟುಗಳು ಇದ್ರ ಮೆತ್ತನ ಕಂಡು ಕುಸ್ತಿ ಹಿಡಿತಾನ. ಒಟ್ಟ ಮೂರು ಕುಸ್ತಿ ಗೆದ್ದ. ಅದಕ್ಕೆ ದಯವಿಟ್ಟು ಇನ್ನು ಐದ್ನೂರು ರೂಪಾಯಿ ಕುಸ್ತಿ ಇಲ್ಲ. ನೀವು ಬರೀ ಕಡೆ ಬರ್ರಿ. ನೀವು ಆಮೇಲೆ ನಾವು ಹೆಂಗ ಪರಿಗಣಿಸೋದು? ನೀವು ಯಾರು ಕುಸ್ತಿ ಆಗದ ಬಿಡು, ಕುಸ್ತಿ ಆಗದ ಬಿಡು, ಯಾವ್ದು ಮಹಾರಾಷ್ಟ್ರ ಬಿಡ ಬಿಡ ಆಗದ ಬಿಡ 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 ಆಗ ಭಕ್ತರೆಲ್ಲ ಪ್ರಸಾದ ತಗೋಬೇಕು. ಅದೇ ರೀತಿ ಯಾರು ಗದ್ದಲ ಮಾಡಬಾರದು. ದಯವಿಟ್ಟು ಕಾಣೋರಿಗೆ ಬರ್ರಿ. ಆಡಿದವರೇ ಮತ್ತೆ ಮತ್ತೆ ಆಡುವಂಗಿಲ್ಲ. ಬಂದಿರತಕ್ಕಂಥ ಸದ್ಭಕ್ತಿಗೆ ಪ್ರಸಾದ ವ್ಯವಸ್ಥೆ ಇರ್ತದ. ದೇವಿಯು ಉತ್ಸವ ಕಾರ್ಯಕ್ರಮ ಇರುವುದರಿಂದ ಕುಸ್ತಿಪಟುಗಳು ದಯವಿಟ್ಟು ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಕುಸ್ತಿಪಟುಗಳು ದಯವಿಟ್ಟು ಶಾಂತತೆಯನ್ನು ಕಾಪಾಡಬೇಕು. ಐನೂರು ರೂಪಾಯಿ ಕುಸ್ತಿ ಮಲ್ಲ ಕೆಂಬಾವಿ. ದಯವಿಟ್ಟು ಐನೂರು ರೂಪಾಯಿ ಇದು, ನೂರು ರೂಪಾಯಿ ಇದು ಇವೆಲ್ಲ ಬಿಟ್ಟು ಬಿಡ್ರಿ. ಇನ್ನೇನಿದ್ರು ಹದಿನೈದು ನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ಕುಸ್ತಿ ಇಡ್ರಿ. ವಿನ್ ಆಗಿರ್ತಕ್ಕಂಥ ಅಭ್ಯರ್ಥಿ ತಮ್ಮ ಸಮರ್ಥಕ್ಕೆ ಅನುಗುಣವಾಗಿ ಮತ್ತೊಬ್ಬ ಪೈಲ್ವಾನನ್ನು ಹುಡುಕಾಡಿಕೊಂಡು ಹಿಡಿಯತಕ್ಕದ್ದು ಯಾರಷ್ಟೇ ಇದೆ. ಹತ್ತು ಹದಿನೈದು ನಿಮಿಷ ಅಷ್ಟೇ ಸಮಯ ಇರುವುದರಿಂದ ಐದ್ನೂರು ರೂಪಾಯಿ ನೂರು ರೂಪಾಯಿ ಕುಸ್ತಿ ಆಡುವಂಗಿಲ್ಲ. ಏನಿದ್ರು ಕಡೆ ಕುಸ್ತಿ ಲೆಕ್ಕದಾಗೆ ಹಿಡಿಬೇಕು. ಸಾವಿರ ಎರಡು ಸಾವಿರ ಯಾವುದು ಕವಾರ ಮತ್ತು ಸಂಗಾವಿ ಕಮಿಟಿಯವರಿಗೆ ಕೇಳಿರಿ ಕೇಳಿರಿ ಇಪ್ಪತ್ತೈದು ರೂಪಾಯಿ ಕುಸ್ತಿ, ಇಪ್ಪತ್ತೈದು ರೂಪಾಯಿ ಕುಸ್ತಿ ಸಂಗೋವಿ ಮತ್ತು ಕೆಂಬಾವಿ ಮತ್ತು ಐದ್ನೂರು ರೂಪಾಯಿ ಕುಸ್ತಿ ಹಿಡಿದಿರ್ತಕ್ಕಂತ ಈ ಈ ಅಭ್ಯರ್ಥಿ ಮೆತ್ತಗೆ ಮೂರು ಸಾರಿ ಗೆದ್ದಾನ. ತನ್ನ ಎದುರನೇ ಕ್ಯಾಂಡಿಡೇಟ್ ವೀಕ್ನೆಸ್ಗಳು ನೋಡಿ ಕುಸ್ತಿ ಹಿಡಿದು ಮೂರು ಸಾರಿ ಗೆದ್ದಾನ. ಬಲಟೆ ಕ್ಯಾಂಡಿಡೇಟ್ ಒಳಗೆ ಬಂದ್ರೆ ಸುಮ್ ಕೊಡ್ತಾನ, ಮೆತ್ತಗನ ಕ್ಯಾಂಡಿಡೇಟ್ ಬಂದ್ರೆ ಕುಸ್ತಿ ಹಿಡಿತಾನ. ಒಟ್ಟ ಮೂರು ಕುಸ್ತಿ ಗೆದ್ದ. ಅದಕ್ಕೆ ದಯವಿಟ್ಟು ಇನ್ನು ಐದ್ನೂರು ರೂಪಾಯಿ ಕುಸ್ತಿ ಇಲ್ಲ. ಈಗ ದಯವಿಟ್ಟು ನೋಡ್ರಿ, ನೀವು ಬರೀ ಕಡೆ ಬರ್ರಿ. ನೀವು ಆಮೇಲೆ ನಾವು ಹೆಂಗ ಪರಿಗಣಿಸೋದು, ನೀವು ಯಾರು ಕುಸ್ತಿ ಯಾವ್ದು ಹಿಡಿದ್ರಿ ಅನ್ನೋದು. ಕ್ಯಾಂಡಿಡೇಟ್ಗಳು ಕನ್ಫ್ಯೂಸ್ ಆದ ಹೋಗ್ತೀನಿ. ನೀವು ಕೊಡ್ರಿ, ನೀವು ಕೊಡ್ರಿ. ದಯವಿಟ್ಟು ಶಾಂತತೆಯನ್ನು ಕಾಪಾಡಬೇಕು. ಪರಸ್ಥಳದಿಂದ ಬಂದಿರತಕ್ಕಂತ ಸದ್ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಇರ್ತದ. ಕೇವಲ ಹದಿನೈದು ನಿಮಿಷಗಳಲ್ಲಿ ಕುಸ್ತಿ ಕಾರ್ಯಕ್ರಮ ಮುಕ್ತಾಯಗೊಳ್ಳಲಿದ್ದು, ದಯವಿಟ್ಟು. ಹೌದ್, ಇದು ಕುಸ್ತಿ. ಕುಸ್ತಿ ಅಂದ್ರೆ ಹಿಂಗಿರ್ಬೇಕು. ಹುಲಿ ಹುಲಿಗಳ ಜೊತೆನೆ ಕುಸ್ತಿ ಹಿಡಿಬೇಕು, ಶಿವ ಶಿವ ಗರ್ಜನೆಯಿಂದ ಕುಸ್ತಿ ಹಿಡಿಬೇಕು. ನಿಮ್ಮ ಕ್ಯಾಂಡಿಡೇಟ್ಗಳು ನೋಡ್ಕೊಂಡು ಕುಸ್ತಿ ಹಿಡಿಬೇಕು, ರೊಕ್ಕ ನೋಡ್ಕೊಂಡು ಕುಸ್ತಿ ಹಿಡಿಬಾರ್ದು. ಇದು ಕುಸ್ತಿ ಅಂತಾರ, ಇದಕ್ಕೆ ದರ್ಪ ಅಂತಾರ, ಕುಸ್ತಿಯ ದರ್ಪ. ಇಲ್ಲಿ ನೋಡ್ರಿ, ಇದು ಶಿವ ಟೈಗರ್. ಬಹಳ ಅದ್ಭುತವಾದ ಪ್ರದರ್ಶನ. ಈ ಟೈಪ್ ಕುಸ್ತಿ ಪಟುಗಳು ಇದ್ರ ಸಮಾಜಕ್ಕೂ ಒಂದು ಮೆಸೇಜ್ ಇರ್ತದ. ಅದ್ಭುತವಾದ ಪ್ರದರ್ಶನ ನೋಡಿದವರು ಕೂಡ ಆನಂದ ಆಗ್ತದ ಅನ್ನುವಂತ ಮಾತನ್ನು ಹೇಳ್ತೀವಿ. ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು. ಚಿಗರಿಯಣ್ಣವರು ಎಷ್ಟೊಂದು ಕುಸ್ತಿ ಹಿಡಿತಾರೆ ನಮ್ಗೆ ಗೊತ್ತಿಲ್ಲ, ಆದ್ರೂ ಬಂದಾರ ವೇದಿಕೆ ಮೇಲೆ. ಎಷ್ಟರ ಬರೀ ಇಲ್ಲ, ಆಯ್ತು. ಮುಂದಿನ ಎರಡು ಸಾವಿರ, ಎರಡೂವರೆ ಸಾವಿರ ಅದು ಕಮಿಟಿಯ ತೀರ್ಮಾನ ತೆಗೆದುಕೊಂಡು ಕುಸ್ತಿ ಹಿಡಿಸಬೇಕು. ನೀವು ಯಾರು ಮುಂದಾ ಮುಂದಾಳತ್ವ ತಗೊಂಡು ಕ್ಯಾಂಡಿಡೇಟ್ ತಗೊಂಡು ತಿರುಗಾಡ್ತೀರಿ, ಅವ್ರು ಮೊದಲ ಕಮಿಟಿಯಿಂದ ಒಪ್ಪಿಗೆ ತಗೋಬೇಕು. ಸುಮ್ಮನೆ ಐದ್ ಸಾವಿರ ಎರಡ್ ಸಾವಿರ ಅಂತ ಹಿಡಿಸಬಾರ್ದು, ಆಮೇಲೆ ತೊಂದರೆ ಆಗ್ತಾವ. ಐದ್ನೂರು ರೂಪಾಯಿ ಸಾವಿರ ರೂಪಾಯಿ ಕುಸ್ತಿಗಳು ಹಿಡಿಯುವಂಗಿಲ್ಲ. ಇನ್ನೇನಿದ್ರು ಹುಲಿ ಹುಲಿ ಕೂಡನೇ ಕುಸ್ತಿ ಹಿಡಿಬೇಕು. ಹುಲಿ ಹುಲಿ ಕೂಡ ಕುಸ್ತಿ ಹಿಡಿದ್ರೆ ಅದಕ್ಕೊಂದು ಬೆಲೆ ಇರ್ತದ. ಮೆತ್ತಗನ ಕ್ಯಾಂಡಿಡೇಟ್ ನೋಡಿ ಕುಸ್ತಿ ಹಿಡಿದ್ರೆ ಉಪಯೋಗ ಆಗಂಗಿಲ್ಲ. ಸಂತೋರೆ ಅವ್ರು ಹಂಗ ಇದ್ರೆ ಬಿಡ್ತಾರ ಅವ್ರು, ಹಂಗಿರಂಗಿಲ್ಲ. ಅದು ನೆಲಕ್ ಬೀಳ್ತಾನ, ಬ್ಯಾನ್ ಆಯ್ತ ನೆಲಕ್ ಬೀಳ್ತಾನ, ಹಂಗ ಬಿಡಿಸ್ಬಾರ್ದ. ಹಂಗ ಬಿಡ್ಬೇಕ್ರಿ ಅವ, ಬಿಡ್ಬೇಕವ, ಮತ್ ಬಿಡ್ಬೇಕ.
ನೋಡಿ ಹೆಂಗ್ ನೋಡತ್ತ ಗಪ್ಪೆ ಕೂತು.
ಕ್ಯಾಂಡಿಡೇಟ್ ಸಮಯ ಇಲ್ಲ, ಇನ್ನೇನದು ಲಾಸ್ಟ್ ಕಡೆ ಕುಸ್ತಿ ಕುಸ್ತಿ ಹಿಡಿಯೋರಿದ್ದಾರೆ. ಯಾರಾದ್ರೂ ಇದ್ರೆ ಬಹಳ ಅದ್ಭುತವಾದಂತ ವ್ಯಕ್ತಿ ಮಲ್ಲು ಯಾದಗಿರಿ ಅವರ ಜೊತೆ ಕುಸ್ತಿ ಹಿಡಿಬೇಕಾದ್ರ ಜೋಡು ಗುಂಡಿಗೆ ಬೇಕು. ಬಹಳ ಅದ್ಭುತವಾದ ವ್ಯಕ್ತಿ, ಅವ್ರ ಜೊತೆ ಕುಸ್ತಿ ಹಿಡಿಯಲು ಐದು ಸಾವಿರ ರೂಪಾಯಿ ಕುಸ್ತಿ, ಐದು ಸಾವಿರ ರೂಪಾಯಿ ಕುಸ್ತಿ ಅದ್ಭುತವಾದಂತದ್ದು. ಒಬ್ಬೊಬ್ಬರೇ ಕ್ಯಾಂಡಿಡೇಟ್ಗಳು ವೇದಿಕೆ ಮೇಲೆ ಬರ್ಬೇಕು.
ಬಿರು ಬೀರಪ್ಪ, ಏ ಬಿರು, ಅದು ಕೆಡು ಕುಸ್ತಿ ಸಮ ಮಾಡ್ಕೊಂಬರ್ರಿ, ಎಬ್ಸ್ಕೊಂಬರ್ರಿ ಅವ್ರಿಗೆ. ಇಲ್ಲ ಟೈಮ್ ಮುಗಿದು ಅವ್ರದ್ದು.
ಯಾರಿಗೆ ಮೆರ್ಸೋದು ಬೇಡ, ಯಾರಿಗೆ ಮೆರ್ಸಂಗಿಲ್ಲ. ಬಿಡ್ರಿ. ನಾವು ಎಲ್ಲ ಹೇಳಿವಿ, ಹಿಡ್ತಾರೆ ಹೇಳಿವಿ, ಯಾರಾದ್ರೂ ಕುಸ್ತಿ ಪಟುಗಳು ಬಂದು ವೇದಿಕೆ ಹತ್ರ ಬಂದು ಕಮಿಟಿಯವ್ರ ಹತ್ರ ಬರ್ಸ್ಬೇಕಂತ ಮೊದಲು ಹಿಡಿದು ಹೇಳಿವಿ. ಇನ್ನು ಯಾರಿಗೆ ಮೆರ್ಸಂಗಿಲ್ಲ. ಇನ್ನೇನ್ ಹಿಡಿದವ್ರು ಕೂಡನೇ ನಾವು ಏನದ ಕೊಡ್ರಿ, ದಯವಿಟ್ಟು ಕೊಡ್ರಿ, ಯಾರು ಎಚ್ಚಂದ್ರಂಗಿಲ್ಲ.
ಶಿರ್ವಾಳ ಕಡ್ಲಿಗೆ ಹದಿನೈದು ನಿಮಿಷ ಕುಸ್ತಿ ಸೀದಾ ಆಗ್ಬೇಕು.
ಶಾಂತೆ ಕೂತ್ ಬಿಡು ಮ್ಯಾಗ ಸೀದಾ ಮಾದನಿಪ್ರಿಗೆ ಕಾಕ ನಾವ್ ಅಲ್ಪ.
ಕುಂದರಿ. ಎಲ್ಲಾ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಶ್ರೀ ಲಕ್ಕಮ್ಮ ದೇವಿ ದೇವಸ್ಥಾನದ ಪಕ್ಕ ತಾಳಿಕೋಟೆಯವರ ಜಾಗದಲ್ಲಿ ಸಕಲ ಸದ್ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಇರುತ್ತದೆ. ದಯಮಾಡಿ ಎಲ್ಲಾ ಭಕ್ತರು ಪ್ರಸಾದ ಸ್ವೀಕರಿಸಲು ವಿನಂತಿ. ಕುಂದರಿ, ಎಲ್ಲಾ ಪೈಲ್ವಾನರು ಕುಂದರಿ. ರಾಸು ಗುರ್ಚೆಟ್ಟಿ, ಅಣ್ಣಯ್ಯ ಸ್ವಾಮಿ ಹಿರೇಮ.
ಲೈವ್ ಹೋಗ್ತದೆ ಹೋರಿ. ಹ್ಮ್.
ಮುಗಿತ್ ಪೂರ ಕುಸ್ತಿ ರೀ ಹಂಗಾರ? ಮುಗಿತ್ ಪೂರ ಕುಸ್ತಿ ರೀ? ಹಾಂ, ಹೌದು ಹೌದು.